ನಾಗವೇಣಿ ಬಂದಿದ್ದಾಳೆ. ನಾಗವೇಣಿ ನಾನು ಆಫ್ಟರ್ ಲಾಂಗ್ ಟೈಮ್ ಮೀಟ್ ಆಗ್ತಾ ಇದ್ದೀವಿ. ರಾಮಾಂಜನೇಯ ಟೆಂಪಲ್ಗೆ ಬರೋಕ್ಕೆ ಹೇಳಿದ್ದೆ, ಇಲ್ಲಿ ಬಂದಿದ್ದಾರೆ. ನಾನು ಟೆಂಪಲ್ ಹತ್ರ ಬಂದಿದ್ದೀನಿ, ಬನ್ನಿ ಈಗ ಹೋಗೋಣ. ಹತ್ತುತ್ತಾ ಇದ್ದೀನಿ. Ramanjaneya temple my favourite place ಇದು. ನಂಗೆ ತುಂಬ ಮನಸ್ಸಿಗೆ ಬೇಸರ ಆದರೆ ನಾನು ಬರೋವಂಥ ಪ್ಲೇಸ್ ಇದು. ಅದಕ್ಕೆ ನಾಗವೇಣಿಗೂ ನೋಡ್ದಂಗೆ ಆಗುತ್ತೆ ಅಂತ ಇಲ್ಲಿಗೆ ಕರೆಸಿದ್ದೀನಿ. ಅಲ್ಲಿ ನಿಂತಿದ್ದಾಳೆ ನೋಡಿ ನಾಗವೇಣಿ, ಕಲ್ಲಂಗಡಿ ಅಂತ ತಿಂತವ್ರೆ. ಬರ್ತಾರೆ ಆಮೇಲೆ. ನಾಗವೇಣಿ ಮೇಡಮ್ ಅವ್ರು ಬಂದಿದ್ದಾರೆ. ಒಂದು ಒಳ್ಳೆ ಪ್ಲೇಸಲ್ಲಿ ಮೀಟ್ ಮಾಡ್ತಾ ಇದ್ದೀನಿ ಆಫ್ಟರ್ ಲಾಂಗ್ ಟೈಮ್.
Hi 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 hi.
ಹೋಗಿದ್ದು ಫಸ್ಟ್ ಮೀಟ್ ಆಗಿದ್ದು ಒಂದು ಒಳ್ಳೆ ಪ್ಲೇಸು, ಸೆಕೆಂಡ್ ಮೀಟಪ್ ಕೂಡ
ಒಂದೊಳ್ಳೆ ಪ್ಲೇಸಲ್ಲೇ ಮೀಟ್ ಆಗ್ತಾ ಇದೀವಿ.
ನನ್ನ ಫೇವ್ರೆಟ್ ಪ್ಲೇಸ್ ಇದೆ ಆ್ಯಕ್ಚುಲಿ.
ಎಸ್ ಎಸ್ ಎಸ್.
ನನಗೆ ಬೇಜಾರಾದರೆ ಖುಷಿ ಆದರೆ ಬರೋವಂಥ ಪ್ಲೇಸ್ ಇದು. ಅದೇ
ಯಾರ ಹತ್ರ ಹಂಚ್ಕೊಳ್ಳೋದು ದುಃಖನ? ಸೊ ಇಲ್ಲೇ ಬಂದು ಹಂಚ್ಕೋಬೇಕು.
ರಾಮಾಂಜನೇಯ.
ಬೇರೆಯವ್ರ ಹತ್ರ ಜನರ ಹತ್ರ ಹಂಚ್ಕೊಂಡ್ರೆ ಅದು ಪಬ್ಲಿಸಿಟಿ ಆಗತ್ತೆ, ದೇವ್ರ ಹತ್ರ ಹಂಚ್ಕೊಂಡ್ರೆ ಎಲ್ಲೂ ಹೋಗಲ್ಲ.
ಅದೇ ಮೈಕ್ ತರಲಿಲ್ವಾ ನೀವು?
ಇದು ಅವ್ರದಾ? ಇದು ನಮ್ದಲ್ವಾ?
ವೆಯ್ಟ್ ಲಾಸ್ ಮಾಡೋಣ Challenge ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡೋಣ ಅಂದರೆ ವೆಯ್ಟ್ ಲಾಸಕ್ಕೂ ಮುಂಚೆ ನಾವು ಎಂಥ ತಿಂಡಿ ಪೋತೀರಂತಿದ್ರಲ್ಲ ಗೊತ್ತಾ? 1 kg ಕಲ್ಲಂಗಡಿ ಅಂತಂದಿದ್ದಾಳೆ, ತಿಂದುಬಿಟ್ಟು ಆಮೇಲೆ ವೆಯ್ಟ್ ಲಾಸ್ ಮಾಡೋಣ. ದೇವ್ರೆ, ಇದಿಷ್ಟು ಕಲ್ಲಂಗಡಿ ನಾವಿಬ್ಬರು ತಿಂದು 1.5 kg, 1.5 kg ತಿಂದು ಆಮೇಲೆ ವೆಯ್ಟ್ ಲಾಸ್ ಮಾಡ್ಬೇಕಂತ ಎಂಥದ್ದು ನೋಡಿ ಇದು.
1.5 ಕೆಜಿ. 1.5 KG ಇದೆ ಅದು.
ಇದು ನಾಗವೇಣಿ weight 60 kg, 66 kg 30 gram ಇದ್ದಾರೆ.
ನನ್ನ ಮುಖನೂ ತೋರಿಸ್ಬಿಡು.
66 kg 30 gram ಇದ್ದಾರೆ. ಈಗ ನಾನು ನನ್ನ ಸರದಿಯಪ್ಪ.
Kavitha ವಿಡಿಯೋ ನೋಡೋ ಟೈಮ್.
ಓ ಮೈ, ಕಷ್ಟ ಇದೆ ನೋಡಿ. 82.60 ಗ್ರಾಮ್ ಇದ್ದೀನಿ. ಸೊ ಖಂಡಿತ ಅವರು ಇದಕ್ಕೆ ಬರೋಕ್ಕೆ ಟ್ರೈ ಮಾಡ್ತೀನಿ.
ಓಕೆ,
ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೀನಿ, ನನಗೆ ಹಲವಾರು ಸಮಸ್ಯೆಯಿಂದ ವೆಯ್ಟ್ ಗೇನ್ ಆಗ್ತಾ ಇದೆ. ಆ್ಯಂಡ್ ವರ್ಕಿಂಗ್ ಲೋಡ್ ಆಗಿರ್ಬೋದು, ಅಥವಾ ನಮ್ಮ ನಿದ್ದೆ ಸರಿಯಾಗದೇ ಇರೋದು, ಅಥವಾ ನಾನು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡ್ತೀನಿ, ಅದು ನಿಮ್ಗೆ ಗೊತ್ತಿದೆ. ಸೊ ಈ ಎಲ್ಲ ರೀಸನ್ನಿಂದ ನನಗೆ ಸ್ವಲ್ಪ ವೆಯ್ಟ್ ಗೇನ್ ಆಗಿದೆ. 82 ಅಂದರೆ ನನ್ನ ಏಜ್ಗೆ ಅದು ತುಂಬಾ ಕಷ್ಟ, ಅದು ಅಷ್ಟು ವೆಯ್ಟು ಇರೋದು.
ನಿಮ್ಮ ಏಜ್ ಎಷ್ಟು?
ನನ್ನ ಏಜ್ ಇವಾಗ 32. 32 ವಯಸ್ಸಿಗೆ 82 kg it's not good, ಅದು ಗುಡ್ ಫಾರ್ ಹೆಲ್ತ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಸುಮಾರು ಸಲ ಅನ್ಕೋತೀವಿ ನಾವು ವೆಯ್ಟ್ ಲಾಸ್ ಮಾಡೋಣ, ಹಾಗಿರೋಣ ಹೀಗಿರೋಣ ಅಂತ, ಅದಾಗೋದೇ ಇಲ್ಲ. ಯಾಕಂದರೆ ನಾನು ಸ್ವಲ್ಪ ಫುಡ್ಡಿ, ಹಾಗಾಗಿ ನನಗೆ ಫುಡ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಬಟ್ ಈ ನಡುವೆ ನನಗೆ ಮೊನ್ನೆ ಏನು 21 ಚಾಲೆಂಜ್ ತೊಗೊಂಡಿದ್ನೋ ಅದೊಂದು ಸ್ವಲ್ಪ ನನಗೆ ಕಂಟ್ರೋಲಿಂಗ್ ಕಲಿಸ್ಕೊಟ್ಟಿದೆ. ಆ ಒಂದು 21 ದಿನ ಎಷ್ಟು ವೆಯ್ಟ್ ಲಾಸ್ ಆದೆ ಅನ್ನೋದಕ್ಕಿಂತ ಫುಡ್ನ ಹೇಗೆ ಕಂಟ್ರೋಲ್ ಮಾಡ್ಬೋದು, ನಾನು ಹೇಗೆ ಹೆಲ್ದಿ ಫುಡ್ಗೆ ಅಡಿಕ್ಟ್ ಆಗ್ಬೋದು ಅನ್ನೋದನ್ನ ಅದು ಒಂದು 20 ದಿನ ನನಗೊಂಥರ ಬೇಸಿಕ್ ಥರ ವರ್ಕ್ ಆಗಿದೆ. ಸೊ ಈ ಚಾಲೆಂಜಲ್ಲಿ ನಾನು ಖಂಡಿತ ಟ್ರೈ ಮಾಡ್ತೀನಿ, ಗುಡ್ ಫಾರ್ ಹೆಲ್ತ್ ಅಂತೇಳಿ. ನಾನೊಬ್ಳೇ ಅಲ್ಲ, ನನ್ನ ಜೊತೆಗೆ ನನ್ನ ಹಸ್ಬೆಂಡ್ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಅವ್ರ ವೀಡಿಯೋದಲ್ಲಿ ಬರಲ್ಲ.
ವೆರಿ ಗುಡ್, ವೆರಿ ಗುಡ್. ಅಲ್ಲ ಹೌದು, ಯಾಕಂದ್ರೆ ಮೇನ್ ಯಾರು ಇವಾಗ ಹೆಡ್ ಇರ್ತಾರಲ್ವಾ ಅವರು
ಇವಾಗ ಒಂದು ಫುಲ್ ಹೆಲ್ದಿ ಫ್ಯಾಮಿಲಿ ಥರ ಆಗುತ್ತೆ. ಈಗ ನನ್ನ ಮಗನಿಗೂ ಕೂಡ ವೆಯ್ಟ್ ಗೇನ್ ಚಾಲೆಂಜ್ ಅವ್ನು ಕೊಡ್ತಾ ಇದ್ದೀನಿ, ನಾವಿಬ್ಬರು ವೆಯ್ಟ್ ಲಾಸ್ ತೊಗೊಳ್ತಾ ಇದ್ದೀವಿ, ಒಂದೇ ಫ್ಲೋ ಅಲ್ಲಿ ಹೋಗುತ್ತೆ.
ಫ್ಯಾಮಿಲಿ ಮೆಂಬರ್
ಸೊ ಖುಷಿ ಆಗ್ತಾ ಇದೆ ಒಟ್ಟಿಗೆ ಚಾಲೆಂಜ್ ಆಗಿ ತೊಗೊಂಡು. ಮತ್ತು she is my best YouTube friend. ಸಿಕ್ಕಿ ತುಂಬ ಕಡಿಮೆ ಸಮಯ ನಾವಿಬ್ಬರು, ಆದರೆ ಇಬ್ಬರಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಾಂಡಿಂಗ್ ಚೆನ್ನಾಗಿದೆ.
ಅಂಡರ್ಸ್ಟ್ಯಾಂಡಿಂಗ್ ಬಾಂಡಿಂಗ್ ಚೆನ್ನಾಗಿದೆ, ಹೀಗೆ ಇರ್ಲಿ ಅನ್ಕೊಳ್ತೀನಿ.
ಇವಾಗ ಬರಬೇಕಾದ್ರೂ ಕೂಡ ನನ್ನ ಹಸ್ಬೆಂಡ್ ಅಂದರು, ಒಂಥರ ಸೆಕೆಂಡ್ ಹಸ್ಬೆಂಡ್ ಥರ ಅವ್ರು ನಿನಗೆ, ಯಾವಾಗಲೂ ಮಾತಾಡ್ತಾ ಇರ್ತೀರಾ, ಯಾವಾಗಲೂ ಮಾತಾಡ್ತಾ ಇರ್ತೀರಾ ಅಂತ. ನಾನು ಹೆಚ್ಚಾಗಿ ಯಾರೊಟ್ಟಿಗೂ ಕಾಂಟ್ಯಾಕ್ಟ್ ಇಲ್ಲ, ಯಾರೊಟ್ಟಿಗಾದರೂ ಕಾಂಟ್ಯಾಕ್ಟ್ ಇದ್ದೀನಿ ಅಂದರೆ ಅದು ಇವ್ರ ಜೊತೆ. ಸೊ ಏನೋ ನನ್ಗೆ ಏನೇ ಒಂದು ಖುಷಿ ವಿಷಯ ಇರಲಿ, ಒಂದು ಬೇಜಾರು ವಿಷಯ ಇರಲಿ, ಟಕ್ಕಂತ ನೆನಪಾಗೋದು ಈ ನಡುವೆ ಇವರು. ಸೊ ಇವ್ರಿಗೆ ಮಾತ್ರ ನಾನು ಕಾಲ್ ಮಾಡೋದು, ನಮ್ಮ ಮನೆಗೂ ಕೂಡ ನಾನು ಮಾಡಲ್ಲ ಹೆಚ್ಚಾಗಿ, ವಾರಕ್ಕೆ ಒಂದು ಎರಡು ಸಲ ಮಾಡ್ತೀನಿ.
Thank you.
ಆ ಥರ ಒಂದು ಫ್ರೆಂಡ್ಶಿಪ್ಪು, ನಮ್ಮಿಬ್ಬರು ಕೋಆರ್ಡಿನೇಷನ್, ಅವರು ಟೀಚರ್ ನಾನು ಟೀಚರ್. ಒಂಥರ ಏಜಲ್ಲೇ ನನಗೆ ಅದೇ ಅನಿಸುತ್ತೆ, ನಾನು ಅವ್ರನ್ನ ಸಿಂಗ್ಯುಲರಲ್ಲೇ ಮಾತಾಡ್ಸೋದು, ಬಟ್ ನನಗೂ ಅವ್ರಿಗೂ ತುಂಬ ಡಿಫ್ರೆನ್ಸ್ ಇದೆ. ನನ್ನ ಒಂದು ಅಕ್ಕನ ಸ್ಥಾನದಲ್ಲಿ ಅವರಿದ್ದಾರೆ, ಬಟ್ ನನಗೆ ಅಕ್ಕ ಅನ್ನೋದಕ್ಕಿಂತ ಅವ್ರ ಫ್ರೆಂಡ್ ಥರ ಇದ್ರೇ ಚೆಂದ.
ಅದೆಲ್ಲ ನೋ ವರೀಸ್, ಫ್ರೆಂಡ್ಶಿಪ್ ಅಲ್ಲೆಲ್ಲ ನೋ ವರೀಸ್.
ಅವರು ಯಾವತ್ತೂ ಇದೇ ಮಾಡಿಲ್ಲ, ಫ್ರೆಂಡ್ ಥರನೇ ನನ್ನ ಬೇಬಿ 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 ಅಂತಲೇ ಕರೆಯೋದು ನಾವಿಬ್ಬರು.
ಚಲ್ತಾ ಹೈ, ಚಲ್ತಾ ಹೈ.
ಸೊ ತಗೊಳ್ತಾ ಇದ್ದೀವಿ ಚಾಲೆಂಜು, ಎಷ್ಟರ ಮಟ್ಟಿಗೆ ಚೆನ್ನಾಗಿ ಆಗತ್ತೆ, ಚೆನ್ನಾಗಾಗಲಿ. ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದೀವಿ, ಸ್ಟ್ರಿಕ್ಟಾಗಿ ಮಾಡೋಣ. ನಮಗೋಸ್ಕರ ಇದು ಸೆಲ್ಫ್ ಲವ್ ಅಂತೀವಲ್ವ, ಸೆಲ್ಫ್ ಲವ್ಗೋಸ್ಕರ ಈ ಚಾಲೆಂಜ್ ಮಾಡ್ತಾ ಇದ್ದೀವಿ. ಸೊ ವೆಯ್ಟ್ ರೆಡ್ಯೂಸ್ ಮಾಡೋಣ, ನಮ್ಮ ಬಾಂಡಿಂಗ್ ಕೂಡ ಹೀಗೆ ಇರಲಿ. ಅದೇ ಥರ ಗೆಲ್ಲೋದೆ,
ಯಾರು ಗೆಲ್ಲೋದು? ನಾವೇ ಗೆಲ್ಲೋದು.
ಯಾರು ಗೆದ್ರು ಅನ್ನೋದಕ್ಕಿಂತ ನಮ್ಮ ಫ್ರೆಂಡ್ಶಿಪ್ ಗೆಲ್ಲುತ್ತೆ ಅಷ್ಟೆ ನಾನು ಹೇಳೋಕ್ಕೆ ಇಷ್ಟಪಡೋದು.
ಎಸ್.
ಸೊ ಈಗ ಹೇಗೂ ಸಿಕ್ಕಿದ್ದೀವಿ. ನಾಗವೇಣಿ ಆ್ಯಸ್ ಎ ಫ್ರೆಂಡಾಗಿ ನನಗೆ ಸ್ವಲ್ಪ ಗೊತ್ತು, ಒಂದಷ್ಟು ಅವ್ರ ಬಗ್ಗೆ ವಿಷಯ ತಿಳ್ಕೊಬೇಕಂತ ಹೇಳಿ ನಾನು ನನ್ನ ಚಾನಲಲ್ಲಿ ಇವತ್ತೊಂದು ಅವ್ರದ್ದೊಂದು ಪಾಡ್ಕ್ಯಾಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಓ
ಸೊ ಹೀಗೆ ಬಂದಿದ್ದೀವಲ್ವ, ಸೊ ಒಂದು ಪಾಡ್ಕ್ಯಾಸ್ಟ್ ಚಿಕ್ಕದಾಗಿ ಅವ್ರ ಬಗ್ಗೆ ನಿಮಗೆ ಎಷ್ಟು ಗೊತ್ತು, ನನಗೆ ಎಷ್ಟು ಗೊತ್ತು, ಗೊತ್ತಿಲ್ಲದೆ ಇರೋದು ಏನು ಅಂತ ಹೇಳಿ ಒಂದು ಪಾಡ್ಕ್ಯಾಸ್ಟ್ ವಿಡಿಯೋ ಕೂಡ ಮಾಡ್ತೀವಿ ಇವತ್ತು.
ಸರಿ, ಅಲ್ಲಿ ಕೂತ್ಕೊಂಡು ಮಾತಾಡೋಣ.
We're running out of options. I didn't know then, but we took every precaution. Now you're holding back, but I can hear the pain underneath your breath. I can feel the shame running through your head. And I just wanna stop it. I just wanna stop it. Where do you turn when you need someone? Where do you hide when you just can't run? Where do you go when you have no home, when you have no hope? What do you do when you're losing sleep?
ಯಾರಾದರೂ ಈ ಪ್ಲೇಸಿಗೆ ಬಂದಿಲ್ಲ ಅಂದರೆ ಬನ್ನಿ, ಒಳ್ಳೆ ವೈಬ್ ಇದೆ ಇಲ್ಲಿ.
When real life doesn't beat your dream.
ಬನ್ನಿ ಒಂದ್ಸಲ visit ಮಾಡಿ.
I just wanna know if you feel it too. Is it me and you? All alone in a crowded room.
So next April 2 birthday, meet ಆಗೋಕ್ಕಾಗಲ್ಲ, ಹಾಗಾಗಿ ಒಂದು ಸಣ್ಣ ಪಾರ್ಟಿ ಕೊಡೋಣ ಫ್ರೆಂಡಿಗೆ. <laughs> ಊಟ ಕರ್ಕೊಂಬಂದಿದ್ದೀನಿ ರೋಟಿಗಾರಿಗೆ. ಭರ್ಜರಿ ಊಟ ಚೆನ್ನಾಗಿರುತ್ತೆ. ಇಲ್ಲಿ ತಿಂದಿದ್ದೀರಾ?
ಇಲ್ಲ ಇಲ್ಲ.
ಬನ್ನಿ, ನಮ್ಮ ಗಾಂಧಿ ಬಜಾರಲ್ಲಿ ಭರ್ಜರಿ ಊಟ ಮಾಡ್ಸೋಣ. ಹೋಗ್ತಾ ಇದೀವಿ ಮೇಲೆ, ಚೆನ್ನಾಗಿದೆ, ಒಂದ್ಸಲ ಬನ್ನಿ. ಬಾಳೆ ಎಲೆ ಊಟ ಅನ್ಲಿಮಿಟೆಡ್ ಇರುತ್ತೆ, ಸೂಪರ್ ಆಗಿರುತ್ತೆ. ಬಂದು ಟೇಸ್ಟ್ ಮಾಡಿ, ಯಾರು ಬಂದಿಲ್ಲ. ಗಾಂಧಿ ಬಜಾರ್ ರೋಟಿಗಾರ್ ಫೇಮಸ್ ಪ್ಲೇಸ್ ಇದು, ಬನ್ನಿ. ಮತ್ತೆ ಮೀಟ್ ಆಗೋಕ್ಕಾಗಲ್ಲ ಅಂಥೇಳಿ ಸಿಂಪಲ್ಲಾಗಿ 2 ಪೀಸ್ ಕೇಕ್ ತೊಗೊಂಡು ನಾಗವೇಣಿ ನನಗೋಸ್ಕರ ಅಡ್ವಾನ್ಸಾಗಿ ಬರ್ಡೇ ಕೇಕ್ನ ಕಟ್ ಮಾಡಿಸಿದ್ಲು. ತುಂಬಾ ಖುಷಿ ಆಯಿತು. ಈ ವರ್ಷದ ನನಗೆ ಅವಳ ಒಂದು ಮೊದಲ ಗಿಫ್ಟ್ ಇದು. ಹೇಗೂ ಬಂದಿದ್ದಾಳಲ್ವಾ ಅಂಥೇಳಿ ನಾನು ಕೂಡ ಅವಳಿಗೆ ಊಟನ ಕೊಡಿಸ್ದೆ. ಒಂದು ಒಳ್ಳೆ ಮೆಮೊರಿ ಇದು ನನ್ನ ಬರ್ಡೇ ದಿನ. ಹಿಂಗೆ ನನ್ನ ಫ್ರೆಂಡ್ ಜೊತೆ ಇಡ್ಲಿ ತಿಂದಿದ್ದೆ ಒಂದ್ಸಲ ನನ್ನ ಬರ್ಡೇಗೆ ಕಾಲೇಜಲ್ಲಿದ್ದಾಗ, ಅದು ನೆನಪಾಯ್ತು ಇವಾಗ. ನಮ್ಮ ಮನೇಲಿ ಏನೇ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಇದ್ದರು ಅಥವಾ ಏನೋ ಒಂದು ಸೆಲೆಬ್ರೇಟ್ ಮಾಡಬೇಕಂದ್ರೂ ನಾವು ಊಟಕ್ಕೆ ಬರುವಂಥ ಪ್ಲೇಸ್ ಇದು. ಮಾಮೂಲಿ ಪ್ಲೇಸ್ ನಮಗೆ ರೋಟಿ ಘರ್ ಗಾಂಧಿ ಬಜಾರಲ್ಲಿ. ಸೊ ನಾಗವೇಣಿಗೂ ಕೂಡ ಖುಷಿ ಆಯಿತು, ಚೆನ್ನಾಗಿತ್ತಂದ್ಲು. ಭರ್ಜರಿ ಊಟ ಆಯಿತು. ಹೇಗಿತ್ತು ಊಟ? ನೋಡಿ ಹೆಂಗ್ ತರಲೆ. ಹೆಂಗಿತ್ತು ಊಟ?
ಟೊಪ್ಪಿ ಹಾಕಿದ್ದೀನಿ ನೋಡಮ್ಮ ನಿನಗೆ.
ಊಟ
ಊಟ ಸೂಪರ್ ಆಗಿತ್ತು, ಎಕ್ಸಲೆಂಟ್ ಆಗಿತ್ತು, ಅಮೇಝಿಂಗ್.
ಆ್ಯಂಡ್ ಕೇಕ್ ಕಟ್ ಮಾಡಿಸಿದ್ ನಂಗೆ ತುಂಬ ಖುಷಿ ಆಯಿತು. ವರ್ಷ ತನುಶ್ರೀ ಇಲ್ಲ ಹಸ್ಬೆಂಡು ಮಾಡ್ಸೋರು. ಫಸ್ಟ್ ಕೇಕ್ ನಿಮ್ಮದೇ ಈ ವರ್ಷ.
ಅಡ್ವಾನ್ಸ್ ಆಗಿ
Thank you, thank you so much. ಒಳ್ಳೆ ಒಂದು ಮೀಟಪ್. ಎಷ್ಟೊಂದು ದಿನ ಅನ್ಕೋತೀವಿ ಬಿಡ್ತೀವಿ, ಅನ್ಕೋತೀವಿ ಬಿಡ್ತೀವಿ, ಕೊನೆಗೂ ಅದೇ ಮನ್ಸು ಮಾಡಿ ಬಂದ್ಬಿಡ್ಬೇಕು ಎದ್ದು, ಆವಾಗಲೇ ಮೀಟ್ ಆಗೋಕ್ಕಾಗೋದು.
ಎಸ್. ಹೀಗೆ ಯಾವಾಗ್ಲಾದ್ರೂ ಒಂದೊಂದ್ಸತಿ ಮೀಟ್ ಆಗ್ತಾ ಇರೋಣ.
ಖುಷಿ ಆಯ್ತು. ಅವಳು ದೂರದಿಂದ ಬಂದಿದ್ದಾಳೆ, ನನಗೆ ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂತ ಅವಳೇ ಬಂದಿದ್ದಾಳೆ.
ನಾನೇ ಬರ್ತೀನಿ, don't worry.
ನೋಡಿ ಹೆಂಗೆ ನಮ್ಮ ಬೇಬಿ. ಸರಿ, ಈಗ ಹೊರಡೋ ಸಮಯ, ಐಸ್ ಕ್ರೀಮ್ ತಿಂದು ಹೊರಡು.
Hello.
ಊಟ ಎಲ್ಲ ಮುಗಿಸಿ ಈಗ ಮನೆಗೆ ಹೋಗ್ತಾ ಇದ್ವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.